ಸರ್ ನಮಸ್ಕಾರ, ನಾನು ಅರುಣ್ ಮತ್ತು ನಿಮ್ಮ ಕ್ರಾಂತಿ ಟಿವಿಯಿಂದ ಬಂದಿದ್ದೀನಿ ಸರ್.
ಹ್ಮ್
ಈಗ ನಿಮ್ಮ ತಂದೆ ಬಗ್ಗೆ ನಾನು ಸಾಕಷ್ಟು ವೀಡಿಯೋಗಳು ಮಾಡಿದ್ದೆ.
ಹ್ಮ್ ಹ್ಮ್
ವಿಡಿಯೋ ಮಾಡಿದ ನಂತರ ಏನಾಯಿತು ಅಂದರೆ, ಸಾಕಷ್ಟು ಜನ ಕಮೆಂಟ್ ಮಾಡಿ ಅವರು ಕುಟುಂಬನ ಭೇಟಿ ಮಾಡಿ, ಅವ್ರ ಮಗವರಿದ್ದಾರೆ ಮಗವ್ರಿಗೆ ಮಾತಾಡಿಸಿ, ಅವ್ರ ಮಗಳಿದ್ದಾರೆ ಅವ್ರಿಗೆ ಮಾತಾಡಿಸಿ, ಅವ್ರ ತಾಯಿಯವ್ರು ಮಾತಾಡಿಸಿ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಈ ಬಗ್ಗೆ ಎಲ್ಲ ಹೇಳೋದಾದರೆ ನೀವು ನಿಮ್ಮ ಜನಗಳಿಗೆ ಸ್ವಲ್ಪ ಪ್ರೀತಿ ತೋರಿಸ್ತಾ ಇದ್ದಾರೆ ಸದ್ಯ. ಈಗ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಪ್ರೀತಿ ತೋರಿಸ್ತಾರ ಸರ್, ಇಲ್ಲ ಅಂತ ಹೇಳ್ತಿಲ್ಲ. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ.
ಹ್ಞೂ
ಮತ್ತೆ ಪ್ರೀತಿ ತೋರಿಸ್ತಾ ಇದ್ದಾರೆ ಎಲ್ಲರೂ ಅಷ್ಟೇ. ಬಟ್ ಒಂದು ಗುಡ್ ನ್ಯೂಸ್ ಏನಂತ ಅಂದರೆ, ಯಾರು ಕೆಟ್ಟದಾಗಿ ಕಮೆಂಟ್ ಮಾಡ್ತಿಲ್ಲ.
ಹ್ಞೂ ಹೌದು ಹೌದು ಹೌದು
ನನಗೆ ಅದೊಂದು ಖುಷಿ. ಕೆಟ್ಟದಾಗಿ ಕಮೆಂಟ್ ಮಾಡ್ತಿಲ್ಲ. ಮತ್ತೆ ಅವ್ರು ಹಂಗೆ ಮಾಡ್ತಾಯಿದ್ರು ಹಿಂಗೆ ಮಾತಾಡ್ತಿದ್ರು ಅಂತ ಹೇಳ್ಬಿಟ್ಟು ಯಾರು ಬೈತಿಲ್ಲ. ಇವಾಗ ಟ್ರೋಲ್ಸ್ ಅಂದ್ರೆ ಮಾಮೂಲಿ ಎಷ್ಟು ಜನ ಬೈತಾರೆ ಸರ್, ಬೈಯೋದೇ.
ಹೌದು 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 ಬೈಯೋದು, ಟ್ರೋಲ್ ಅನ್ನೋದೇ ಬೈಯೋದು. ಹೌದು
ಹಂಗಾಗಿ ಇಷ್ಟು ಮಾತಾಡಿದ್ರು ಪಾಪ ಎಲ್ಲ ಜನಗಳು ಫುಲ್ ಖುಷಿಯಾಗವ್ರೆ ಪಾಪ.
ಹೌದು.
ಅದನ್ನ ನಾವು ಬೇಡ ಅಂದ್ರೆ ನಮ್ಮದೇ ತಪ್ಪಾಗುತ್ತೆ. ಇವಾಗ ಖುಷಿಯಾಗವ್ರೆ ಪಾಪ, ಖುಷಿ ಖುಷಿಯಾಗಿರ್ಲಿ. ಅದಕ್ಕೆ
ಜನಗಳು ಇನ್ನೊಂದು ಕೇಳ್ತಾರೆ ಏನಂದರೆ, ನಿಮ್ಮ ತಾಯಿಯವ್ರಿಗೆ ಮಾತಾಡ್ಸಿ ಅಂತ ಕೇಳ್ತಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ನಿಮ್ಮ ತಾಯಿ ನಾನು ಟ್ರೈ ಮಾಡಿದ್ದೀನಿ, ಮಾತಾಡೋದು ಕಡ ಕಂಡೀಷನ್ ಹೇಳ್ಬಿಟ್ರು.
ತಾಯಿ
ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ಅವರು ಮಾತಾಡೋಕೆ ಯಾವತ್ತೂ ಫೋನಾಗೆ ಕ್ಲೀನಾಗಿ ಮಾತಾಡ್ದವ್ರಲ್ಲ.
ಯಾಕೆಂದರೆ ಸಾಕಷ್ಟು ಆಡಿಯೋಗಳಲ್ಲಿ ಅವ್ರ ನಗು ಕೇಳಿದೆ, ಅದಕ್ಕೆ ಆ ನಗುನ ಒಡೆಯನಾರು ನೋಡೋಕ್ಕಲ್ಲ, ಅಟ್ಲಿ ಒಡತಿನಾರು ನೋಡೋಣ ಅಂತ ಜನ ಕೇಳ್ತಾರೆ.
ಅವರು ಅಟ್ಲೀಸ್ಟ್ ಫೋನಾಗೆ ಕ್ಲೀನಾಗಿ ಮಾತಾಡಲ್ಲ. ಅಂಥದ್ರಾಗ ವಿಡಿಯೋ ಅಂದ್ಬಿಟ್ರೆ ಇವಾಗ ಅವರು ಭಯ ಅಂದರೆ
ಹೌದು ಹೌದು, ಫೋನಲ್ಲೇ ಕ್ಲೀನಾಗಿ ನೋಡಿ ನೋಡಿ ಫೋನವ್ರು ಯಾವತ್ತು ಇಸ್ಕೊಂಡು ಕೊಟ್ಟು ವಾಪಸ್ ಕೊಟ್ಟಿದ್ದು ನೋಡಿ ಕೇಳಿದ್ದೀವಿ.
ಅವರು ಮಾತಾಡಲ್ಲ ಅಷ್ಟೊಂದು.
ಹ್ಞೂ
ಇನ್ನೊಂದು ಈ ಥರ ಯೂಟ್ಯೂಬ್ಗೆಲ್ಲ ಬರ್ಬೇಕು ಅಂದ್ರೆ ಅದು ಅವ್ರಿಗೆ ಇಷ್ಟನೂ ಆಗಲ್ಲ.
ಸರಿ,
ಹಂಗಾಗಿ ಅವರು ಬರಲ್ಲ ಯಾವತ್ತು.
ತಂದೆ ಬಗ್ಗೆ ನೀವೇನಾದರೂ ಹೇಳಬೇಕು ಅಂದರೆ ಸರ್ ಏನು?